Hi friends, welcome Asha YouTube channel.
As a YouTube channel.
ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಕಾಳಲ್ಲಿ ಕೈ ಐತೆ, ಕೈ ತೋರ್ಸೋಕೈತಲ್ಲ ಇನ್ನು. ಸೂಪರಾಗಿದ್ದೀನಿ. ಇವತ್ತು ನಮ್ಮನೇಲಿ ಸಂಡೇ, ನಮ್ಮನೇಲಿ ಇವತ್ತು ಸಂಡೇ. ಇವತ್ತು ಸಂಡೇ ಸ್ಪೆಷಲ್ ಏನಂದರೆ ನಾವು ನಾನ್ ವೆಜ್ ಮಾಡಲ್ಲ. ಅದಕ್ಕೆ ಸಂಡೇ ಸ್ಪೆಷಲ್ ಏನು ಮಾಡೋಣ ಅಂದರೆ ನೋಡಿ,
ಇತಕ್ ಬೇಳೆ ಸಾರು.
ಬೇಳೆ ಸಾಂಬಾರ್ ಹೆಂಗಿದೆ ನೋಡಿ ಫ್ರೆಂಡ್, ಮುತ್ತು ಮುತ್ತಿದ್ದಂಗಿದೆ ಅಲ್ವಾ? ಅದ್ರ ಜೊತೆ ನಾವು ಮಾಡ್ತಾ ಇದ್ದೀವಿ ಮಶ್ರೂಮ್. ಇತ್ತಿಬೇಳೆ ಮಶ್ರೂಮ್ ಎರಡು ಹಾಕಿ ಸಾಂಬಾರ್ ಥರ. ಚಿಕನ್ ಹಾಕ್ತಾರೆ, ನಾನು ಚಿಕನ್ ಹಾಕ್ತಾ ಇಲ್ಲ.
ಫ್ರೆಂಡ್ಸ್,
ಚಿಕನ್ ತಿನ್ನಲ್ವಲ್ಲ, ಅದಕ್ಕೆ ಚಿಕನ್ ಹಾಕ್ತಾ ಇಲ್ಲ. ಅದಕ್ಕೇನೆ ನೋಡಿ ಮಶ್ರೂಮ್ ಹಾಕ್ತಾ ಇದ್ದೀನಿ. ಸಖತ್ತಾಗಿರುತ್ತೆ ಫ್ರೆಂಡ್. ಇದಕ್ಕೆ ಅನ್ನ ಮುದ್ದೆ ಮಾಡ್ಕೊಂಡು ತಿಂದರೆ ನಿಜ ಸೂಪರಾಗಿರುತ್ತೆ. ಇದು ಹೆಂಗೆ ಮಾಡೋದಂತ ಸಾಂಬಾರು ನಾನು ತೋರಿಸ್ತೀನಿ. ಓಕೆ, ನಾನು ನನ್ನ ವೀಡಿಯೋ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ನೀವೇನು ಫ್ರೆಂಡ್, ನೀವು ಎಂಥ ಕಂಜೂಸ್ ಜನ ಫ್ರೆಂಡ್ ನೀವು. ಎಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದುಡ್ಡೆಲ್ಲ ಏನು ಕಟ್ಟಾಗಲ್ಲ ಕಣ, ಸುಮ್ಮನೆ ಫ್ರೀ ಅದಷ್ಟೇ. ಯಾವ ಅಮೌಂಟು ನಿಮಗೇನು ಕಟ್ಟಾಗಲ್ಲ, ಯಾವ ನೆಟ್ಟು ಏನು ಕಟ್ಟಾಗಲ್ಲ. ಸುಮ್ಮನೆ ಸಬ್ಸ್ಕ್ರೈಬ್ ಅಂತ ಒತ್ತಿ, ಆಲ್ ಒತ್ತಿ ಅಷ್ಟೇ. ನಾನು ಮಾಡೋ ವೀಡಿಯೋಸ್ ನಿಮಗೆ ಬರುತ್ತೆ ಅಷ್ಟೇ ಫ್ರೆಂಡ್. ಏನು ಕಂಜೂಸ್ ಜನ ಫ್ರೆಂಡ್ ನೀವು. ಹೋಗಿ. ನನ್ನ ಮಗಳು ನೋಡಿ ಹೆಂಗೆ ನಗ್ತಾಳೆ. ಕಂಜೂಸ್ ಜನ ಫ್ರೆಂಡ್ ನೀವು, ನಿಜ ತುಂಬ ಕಂಜೂಸ್ ನೀವೆಲ್ಲ. ಇನ್ನು ಹಣ ಆಸ್ತಿ ಕೊಡಿ ಅಂದ್ರೆ ನೀವು ನಿಜ ಕೊಡ್ತೀರಾ? ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಲ್ಲ ಅಂತೀರಾ. ಇನ್ನು ನಿಜ ನೀವು ನನ್ಗೊಂದು ಸ್ವಲ್ಪ ದುಡ್ಡು ಬೇಕು ಕೊಡಿ ಅಂದರೆ ಕೊಡ್ತೀರಾ? ಕೊಡಲ್ಲ ಬಿಡಿ ಫ್ರೆಂಡ್, ನೀವು ತುಂಬ ಕಂಜೂಸ್ ನೀವು. ಛೇ, 2025ಕ್ಕಾದ್ರೂ ಸ್ವಲ್ಪ ಧಾರಾಳರಾಗ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜಾಸ್ತಿ ಜಾಸ್ತಿ. ಓಕೆನಾ? ಮಾಡ್ತೀರಲ್ಲ? Thank you. Sambar ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ, ಓಕೆನಾ? ಬಾಯ್, ಆಮೇಲೆ ಸಿಗ್ತೀನಿ. ಕಾಳು ಇಚ್ಚಿಕ್ಬಿಟ್ಟು ನಾನು ಸ್ವಲ್ಪ ಐತೆ ಫ್ರೆಂಡ್, ಆಗೋಯ್ತು ನೋಡಿ. ನಾನು ಸ್ವಲ್ಪ ಐತೆ, ಇಚ್ಚಿಕ್ಬಿಟ್ಟು ಸಾಂಬಾರು ಹೆಂಗೆ ಮಾಡೋದಂತ ತೋರಿಸ್ತೀನಿ. ನಮ್ಮ ಸ್ಟೈಲ್ ನಾಟಿ, ನಮ್ಮ ಜಡೆ ಮೈಸೂರು ಸ್ಟೈಲ್ ಹೆಂಗೆ ಮಾಡ್ತೀವಿ ನಾವಂತ.
ನಾಟಿ ಸ್ಟೈಲ್ ಮಶ್ರೂಮ್ ಬಿರಿಯಾನಿ.
ಸಖತ್ತಾಗಿರುತ್ತೆ ಸಾಂಬಾರು. ನನ್ನ ಮಗಳಂತೂ ತಿಂತಾಳೆ, ಚೆನ್ನಾಗಿರುತ್ತೆ. ಚೆನ್ನಾಗಿರಲ್ಲಮ್ಮ ಸಾಂಬಾರು? ಸೂಪರಾಗಿರುತ್ತೆ ಫ್ರೆಂಡ್. Okay, bye friends. ನೋಡಿ, ಈ ಥರ ಸಿಪ್ಪೆನ ಕಾಳು ಇಚ್ಬಿಟ್ಟು ರೋಡ್ಗೆ ಹಾಕ್ತಾರಲ್ವ, ಯಾಕೆ ಅಂದರೆ ಸಾಂಬಾರು ಟೇಸ್ಟ್ ಬರಲಿ ಅಂತ. ಇದು ನಿಜನ ಅಲ್ವಾ ನೀವು ಹೇಳಿ? ನಾವು ರೋಡ್ಗೆ ಹಾಕ್ತೀವಿ, ನಾವು ಯಾವಾಗ ಮಾಡೋದು ಇದೇ ಥರನೇ ರೋಡ್ಗೆ ಹಾಕ್ತಿದ್ದೀವಿ ನಾವು. ಹಾಕೆ ಇಲ್ಲಿಂದ ಎರಚು, ಅದು ಎರ್ಚಕ್ಕೆ ಚೆನ್ನಾಗಿ ಫುಲ್ ಅವ್ರ ಮನೆಗೆ ಹಾಕೊಂಡು ಕಾಣ್ತೀಯಾ ನೋಡಿ, ಹಿಂಗೆ ರೋಡ್ಗೆ ಹಾಕಬೇಕು. ಅದನ್ನು ಜನ ತುಣಿದ್ರೆ ಸಾಂಬಾರು ಟೇಸ್ಟ್ ಬರುತ್ತೆ ಅಂತ. ನಿಜವಾಗ್ಲೂ ಅದೆಷ್ಟು ಜನ ತುಂಬ್ಕೊಂಡು ಹೋಗ್ತಾರೋ ಅಷ್ಟು ಸಾಂಬಾರು ಟೇಸ್ಟ್ ಬರುತ್ತೆ ಅಂತ ಫ್ರೆಂಡ್. ಯಾವಾಗೂ ಇದೇ ಮೆಥಡ್ ಯೂಸ್ ಮಾಡೋದು, ಹೌದಾ ಅಲ್ವಾ? ನಿಜ ಹೇಳಿ ಕಮೆಂಟ್ ಮಾಡಿ, ಓಕೆನಾ?
ನೋಡಿ, ಮಶ್ರೂಮ್ ಸಾಂಬಾರ್ಗೆ ಮತ್ತೆ ಇತ್ತಕ್ ಬೇಳೆ ಎರಡು ಹಾಕಿ, ಚಿಕನ್ ಹಾಕಿಲ್ವಲ್ಲ ಅದಕ್ಕೆ ಮಶ್ರೂಮ್ ಹಾಕ್ತಾ ಇದ್ದೀನಿ ನಾನು ಇವತ್ತು. ಚೆನ್ನಾಗಿರುತ್ತೆ ಫ್ರೆಂಡ್, ನಿಜವಾಗ್ಲೂ ಸೂಪರ್ ಆಗಿರುತ್ತೆ. ನೋಡಿ, ಇತ್ತಕ್ ಬೇಳೆ ಕಾಳು ಚಿಕ್ಕಿಟ್ಕೊಂಡಿದ್ದೀನಿ, ಮತ್ತೆ ಮಶ್ರೂಮು ಇದಕ್ಕೆ ಅರಿಶಿನ ಹಾಕಿಕ್ಕಿದ್ದೀನಿ, ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಹೆಂಗೆ ಹೀಗಿದೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಇದಕ್ಕೆ ಏನೇನು ಮಸಾಲೆ ಅಂದರೆ ನೋಡಿ, ಟೊಮೊಟೊ, ಶುಂಠಿ, ಕಡಲೆ, ಸ್ವಲ್ಪ ಕಾಯಿ ಮತ್ತು ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಸ್ವಲ್ಪ ಗೋಡಂಬಿ. ಇದು ಗೋಡಂಬಿ ಹಾಕಿದ್ರೇ ಟೇಸ್ಟ್ ಬರೋದು, ಚೆನ್ನಾಗಿರುತ್ತೆ. ಆಮೇಲೆ ನೋಡಿ, ಇದು ಈರುಳ್ಳಿ ಅರಿಶಿನ ಅಂತಾರೆ ನಮ್ಮ ಕಡೆ. ಇದು ಇನ್ನೂ ದಪ್ಪಗೆ ರುಬ್ಕೋಬೇಕಿತ್ತು, ನಾನು ದಪ್ಪಗೆ ಅದು ಮಿಸ್ ಆಗ್ಬಿಟ್ಟು ಸ್ವಲ್ಪ ಸಣ್ಣಾಗೋಯ್ತು. ಇನ್ನೂ ದಪ್ಪಗೆ ರುಬ್ಕೋಬೇಕು. ನೋಡಿ, ಅರಿಶಿನನೂ ಹಾಕಿದ್ದೀನಿ, ಎರಡನ್ನೂ ರುಬ್ಕೊಂಡು ಇದೇ ಒಗ್ಗರಣೆಗೆ ಹಾಕ್ಬೇಕಾಗಿರೋದು, ಇನ್ನೇನಿಲ್ಲ ಒಗ್ಗರಣೆಗೆ ಹಾಕೋದು, ಇದೇನೇ ಒಗ್ಗರಣೆ ಹಾಕೋದು. ಹೆಂಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ, ಓಕೆನಾ? ನೋಡಿ, ಇದಿಷ್ಟನ್ನು ರುಬ್ಕೊಳಕ್ಕೆ ಹಾಕೋಣ. ನೋಡಿ, ಇದು ಕಾಯಿ, ಟೊಮೊಟೊ, ಶುಂಠಿ ಮತ್ತು ಕಡಲೆ ಮತ್ತು ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕಿ ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆಮೇಲೆ ಇದಕ್ಕೆ ಮನೇಲೆ ನಾವು ಮಾಡ್ಕೊಂಡಿರೋಂಥ ಸಾಂಬಾರು ಪೌಡ್ರು ಹಾಕಬೇಕು. ಖಾರಕ್ಕೆ ಎಷ್ಟು ಬೇಕು ಅಷ್ಟು ನಮ್ಮ ಮನೆ ಸಾಂಬಾರು ಪುಡಿ, ಮಸಾಲೆ ಪುಡಿ ಹಾಕಿ ಇದಿಷ್ಟನ್ನು ರುಬ್ಬಿಟ್ಕೋತೀನಿ, ಓಕೆನಾ?
ನೋಡಿ, ಆಮೇಲೆ ಒಂದು ಪಾತ್ರೆ ಇಟ್ಕೊಂಡೆ. ಅಂದರೆ ಕುಕ್ಕರಲ್ಲೆಲ್ಲ ಏನು ಬೇಡ, ಕಾಳು ಬೆಂದೋಗ್ಬಿಡುತ್ತಲ್ಲ, ಯಾರು ಇತ್ತಕ್ಕೆ ಬೇಳೆ ಸಾರು ಕುಕ್ಕರಲ್ಲೆಲ್ಲ ಮಾಡಲ್ಲ, ತಪ್ಪಲೆಲ್ಲೇ ಮಾಡಬೇಕು. ನೋಡಿ, ಆಮೇಲೆ ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿದೆ, ಜಾಸ್ತಿ ಹಾಕಲಿಲ್ಲ, ಸ್ವಲ್ಪನೇ ಹಾಕಿದೆ, ಒಂದು 4-5 ಸ್ಪೂನ್ ಹಾಕಿದೆ. ಆಮೇಲೆ ಸ್ವಲ್ಪ ಬಿಸಿ ಆದಮೇಲೆ ಅದೇ ಈ ಅರಿಶಿನ ಈರುಳ್ಳಿ ಅಂತ ಹೇಳಿದ್ನಲ್ಲ, ಇದು ಮಿಸ್ ಆಗ್ಬಿಡ್ತು, ಇನ್ನೂ ಸ್ವಲ್ಪ ದಪ್ಪ ದಪ್ಪ ರುಬ್ಬಬೇಕಿತ್ತು, ನಾನು ಹಾಕ್ಬಿಟ್ಟು ಮರ್ತೇ ಬಿಟ್ಟಿದ್ದೆ. ಆಮೇಲೆ ತೆಗೆದು ನೋಡ್ತೀನಿ ಸಣ್ಣಗೆ ರುಬ್ಬಿಟ್ಟಿದ್ದೆ. ಅಯ್ಯೋ ಇನ್ನೇನು ಮಾಡ್ದೆ ಅಂದ್ಬಿಟ್ಟು ಅದನ್ನೇ ಹಾಕಿ ನೋಡಿ ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಸ್ಮೆಲ್ ಹೋಗಬೇಕು, ಆ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಈತಗೆ ಬೇಳೆನ ಹಾಕಬೇಕು. ಈತಗೆ ಬೇಳೆ ಮತ್ತು ಅದ್ರ ಜೊತೆ ಆಲೂಗಡ್ಡೆ ಬದನೆಕಾಯಿನೂ ಸ್ವಲ್ಪ ಹಾಕಿದ್ದೆ. ಆಮೇಲೆ ನೋಡಿ ಅದನ್ನು ಎಲ್ಲ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆ ಸ್ಮೆಲ್ ಹೋಗ್ಬೇಕು, ಅದು ಹಸಿ ಸ್ಮೆಲ್ ಹೋಗಬೇಕು, ಆ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಅವಾಗೆ ಸಾಂಬಾರು ಟೇಸ್ಟಾಗಿ ಬರುತ್ತೆ. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರಲ್ಲ, ಇದು ಬೆಂದೋಗ್ಬಿಡುತ್ತೆ ಬೇಗ. ಈ ಥರ ಫ್ರೈ ಮಾಡಿದಾಗ್ಲೇ ಬೆಂದೋಗ್ಬಿಡುತ್ತೆ ಅದು. ತುಂಬ ಸಾಂಬಾರು ಅಷ್ಟೇ ಜಾಸ್ತಿ ಬೇಯಿಸೋಕೆ ಹೋಗಬಾರ್ದು, ಬೆಂದೋಗ್ಬಿಡುತ್ತೆ ಕಾಳೆಲ್ಲ, ಆಮೇಲೆ ತಿನ್ನೋಕೆ ಸಿಗೋದೇ ಇಲ್ಲ, ಹಂಗಂಗೆ ಪಚ್ಚಿಕ ಪಚ್ಚಿಕ ಆಗ್ಬಿಟ್ಟಿರುತ್ತೆ. ಅದಕ್ಕೆ ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅರ್ಶಿಣನೆಲ್ಲ ಹಾಕಿದ್ನಲ್ಲ, ಕಾಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಒಳ್ಳೆ ಸೂಪರಾಗಿ ಕಾಣಿಸ್ತಾಯಿದೆ ಕಾಳುಗಳು. ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈ ಕೊತ್ತಂಬರಿ ಸೊಪ್ಪನ್ನ ನಾವು ಲಾಸ್ಟಲ್ಲಿ ಹಾಕ್ತೀವಿ, ಆ ಥರ ನಿಜವಾಗ್ಲೂ ಚೆನ್ನಾಗಿರಲ್ಲ. ಈ ಥರ ಫಸ್ಟೇ ಒಗ್ಗರಣೆಗೆ ನೀವು ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಸಾಂಬಾರು, ಗಮ್ ಅಂತ ಇರುತ್ತೆ. ನಾವು ಲಾಸ್ಟಲ್ಲಿ ಹಾಕಿದ್ರೆ ಅದರೆಲ್ಲ ಏನೂ ಇರೋದೇ ಇಲ್ಲ. ಈ ಥರ ಒಗ್ಗರಣೆಗೆ ಹಾಕ್ದಾಗ್ಲೇ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆಮೇಲೆ ಮಶ್ರೂಮ್ನು ಹಾಕ್ಕೊಂಡೆ. ಇದು ಯಾಕೋ ಮಶ್ರೂಮ್ ಫ್ರೆಶ್ಶಾಗಿ ಇರಲಿಲ್ಲ, ಇನ್ನೇನು ಮಾಡೋದು ಅಂದ್ಬಿಟ್ಟು ಒಂದು ಪಾಕೆಟ್ ಬಂದೆ 50 ರೂಪಾಯಿ ಫ್ರೆಂಡ್, ಇನ್ನೇನು ತಂದು ಬಿಸಾಕೋಕ್ಕಾಗಲ್ಲ ಅಂತಂದ್ಬಿಟ್ಟು ಅದನ್ನೇ ಚೆನ್ನಾಗಿ ಅರಿಶಿನ ಈರುಳ್ಳಿಯಲ್ಲಿ ಹಾಕಿದ್ದೆ. ಅರಿಶಿನ ಈರುಳ್ಳಿ, ಸಾರಿ, ಅರ್ಶಿನನೂ ನೀರು ಬಿಸಿನೀರಿಗೆ ಹಾಕಿ ಇಟ್ಟಿದ್ದೆ. ಅದು ಸ್ವಲ್ಪ ಎಲ್ಲ ಬಿಟ್ಕೊಳ್ಳಿ ಗಲೀಜು ಅಂತ ಅಂದ್ಬಿಟ್ಟು ಅದಕ್ಕೆ ನೋಡಿ ಆ ಥರ ಕಲರ್ ಆಗಿದೆ. ಇನ್ನೇನು ಮಾಡೋದು, ಅದನ್ನೇ ಹಾಕಿ ಮಾಡಬೇಕಲ್ಲ ಅಂದ್ಬಿಟ್ಟು ಹಾಕಿದೆ. ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕಲಿಲ್ಲ. ಇನ್ನು ಮಿಕ್ಕಿದ್ದು ಇನ್ನು ಸ್ವಲ್ಪ ಗೊಜ್ಜು ಮಾಡ್ಕೊಂಬಿಟ್ಟೆ ನಾನು. ಆಮೇಲೆ ಅದಕ್ಕೆ ನೋಡಿ ಸ್ವಲ್ಪ ಸಾಂಬಾರ್ದು ಎಲ್ಲ ರುಬ್ಬಿಟ್ಟಿದ್ನಲ್ಲ, ಮಸಾಲೆ ಎಲ್ಲ ರುಬ್ಬಿದ್ನಲ್ಲ, ಅದನ್ನು ಹಾಕ್ಕೊಂಡೆ. ಒಂಚೂರು ಮೈಂಡ್ ಡೈವರ್ಟ್ ಆಯಿತು ಅಂದರೆ ಏನು ವಾಯ್ಸ್ ಕೊಡೋದು ಅನ್ನೋದೇ ಗೊತ್ತಾಗಲ್ಲ, ಬಾಯಿ ತೊದಲ ಬರ್ತಾಯಿದ್ದೆ. ಯಾರು ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಪ್ಲೀಸ್. ಆಮೇಲೆ ನೋಡಿ ರುಬ್ಕೊಂಡಿರೋದನ್ನೆಲ್ಲ ಹಾಕಿ ಆಮೇಲೆ ಅದಕ್ಕೆ ಆ ಮಸಾಲೆ, ಗಟ್ಟಿ ಮಸಾಲೆನೂ ಸ್ವಲ್ಪ ಒಂದು 5 ನಿಮಿಷ 10 ನಿಮಿಷ ಬೇಯಿಸ್ಕೋಬೇಕು ಚೆನ್ನಾಗಿ ಮಸಾಲೆ ಸ್ಮೆಲ್ ಹೋಗೋವರೆಗೂ. ಆಮೇಲೆ ನಮಗೆಷ್ಟು ನೀರು ಬೇಕೋ ಅಷ್ಟು ನೋಡಿ, ಸಾಂಬಾರು ಎಷ್ಟು ತೆಳು ಬೇಕೋ ಅಷ್ಟು ನೋಡಿ, ಏನು ಕಲರ್ಫುಲ್ಲಾಗಿ ಕಾಣ್ತಾಯಿದೆ ಆ ತರಕಾರಿ, ಮಶ್ರೂಮು, ಬೇಳೆ ಎಲ್ಲನೂ. ಆಮೇಲೆ ಎಷ್ಟು ನಮಗೆ ಅದೇ ಸಾಂಬಾರು ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡಿಕೊಂಡು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಸ್ವಲ್ಪ ಒಂದು 4-5 ಒಂದು 5 ನಿಮಿಷ ಬೆಂದರೆ ಸಾಕು. ತುಂಬ ಬೇಯಿಸ್ಬೇಡಿ, ಕಾಳೆಲ್ಲ ಬೆಂದೋಗುತ್ತೆ, ಆಮೇಲೆ ಬಾಯಿಗೆ ಸಿಗೋದೇ ಇಲ್ಲ ಕಾಳು, ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಒಂದು 5 ನಿಮಿಷ ಬೆಂದರೆ ಸಾಕು. ಮುದ್ದೆಗೆ ಸೂಪರಾಗಿರುತ್ತೆ ಫ್ರೆಂಡ್, ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ಮುದ್ದೆಗಿದ್ದೆ ಎಲ್ಲ ವೀಡಿಯೋ ಮಾಡಿದ್ದೆ ನಾನು, ಮುದ್ದೆನೆಲ್ಲ ಮಾಡಿದ್ದೆ, ಮುದ್ದೆನ ವೀಡಿಯೋ ಮಾಡಲಿಲ್ಲ, ತಿನ್ನೋದೆಲ್ಲ ತೋರಿಸ್ಲಿಲ್ಲ. ಆಮೇಲೆ ಸಂಡೇ ಅಲ್ವಾ, ಒಳ್ಳೆ ಫಿಲಿಮ್ ಹಾಕಿದ್ರು ಸುವರ್ಣದಲ್ಲಿ, ಕಾಂತಾರ ಮೂವಿ ಹಾಕಿದ್ರು. ಎಷ್ಟು ಸಲ ನೋಡಿದ್ರು ಆ ಮೂವಿ ಅಂತೂ ಬೇಜಾರೇ ಆಗಲ್ಲ ಅಲ್ವಾ, ಅಷ್ಟು ಚೆನ್ನಾಗಿದೆ ಆ ಮೂವಿ. ಆ ಮೂವಿ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಿದ್ದೆ. ಅಲ್ಲಿ ಮೂವಿ ನೋಡೋದು, ಅಡ್ವರ್ಟೈಸ್ ಬಂದಾಗ ಅಡುಗೆ ಮಾಡೋದು, ಆ ಥರ ಮಾಡ್ತಾಯಿದ್ದೆ. ಅಷ್ಟು ಚೆನ್ನಾಗಿತ್ತು ಮೂವಿ ಮಾತ್ರ. ದೇವ್ರದ್ದೇ ಒಂದು ಇದಲ್ವಾ, ಅಷ್ಟು ಚೆನ್ನಾಗಿತ್ತು ಮಾತ್ರ. ನೋಡ್ತಾ ಇದ್ದೆ. ಆಮೇಲೆ ನೋಡಿಕೊಂಡು ಆಮೇಲೆ ಸಾಂಬಾರು ಬೇಯಕ್ಕೆ ಇಟ್ಟಿದ್ನಲ್ಲ ನೋಡಿ, ಆ ಕಡೆನೂ ಮುದ್ದೆಗೇನೋ ಆ ಕಡೆ ಇನ್ನೊಂದು ಫ್ರೈ ಅಥವಾ ಇನ್ನೊಂದು ಸ್ವಲ್ಪ ಮಶ್ರೂಮ್ ಇತ್ತಲ್ಲ, ಅದು ಗೊಜ್ಜೇನೋ ಮಾಡ್ಕೊತಾ ಇದ್ದೆ, ಸ್ವಲ್ಪ ಸಾರು ಜೊತೆಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದಾಗಿತ್ತು ನನ್ನ ವೀಡಿಯೋ. ಪ್ಲೀಸ್ ನಿನ್ನ ವೀಡಿಯೋ ನೋಡಿದ್ದಕ್ಕೆ thank you so much. Please subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ನೋಡಿ ಏನು ಸೂಪರಾಗಿದೆ ಸಾಂಬಾರು, ಮುದ್ದೆ ಎಲ್ಲ ತೋರಿಸಿಲ್ಲ. ಪ್ಲೀಸ್ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಇನ್ನೂ ಚೆನ್ನಾಗಿ ವೀಡಿಯೋ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? Thank you, bye.